ಸರಿ ಸರಿ, ದೂರ ಸರಿ.
ಏ ಶಂಭೋ, ಏ ಶಂಕರ, ಏ ದೇವಾ, ಆಗೋ ಓಂ ನಮೋ ಗಣೇಶ ಗಜಮುಖೇಶ ಗಗನ ಗೌರೀಸುತ ಹಾಗೂ ಪರಮ ಗಂಭೀರ ವದನ ಪ್ರಿಯ ವಿಘ್ನಹರ ಪ್ರಚಂಡ ಏ ಗಹನ ವಿಶೇಷ ವಿಶಾರದೆ ಜ್ಞಾನ ಭಾಂಡಾರೇ ನಮೋ ನಮಃ. ಏ ಶಂಭೋ, ಇದೇ ಈ ಭಕ್ತರ ಭಕ್ತಿಗೆ ಮೆಚ್ಚಿ ಭಕ್ತೋದ್ಧಾರಕನಾಗಿ ಈ ಭಕ್ತರ ಮನದಲ್ಲೇ ಮನೆ ಮಾಡಿ ನೆಲೆಸಿರುವ ನಮಗೆ ಮತ್ತು ನಿಮಗೆಲ್ಲರಿಗೆ ಗುರುವಾದಂತ ಶ್ರೀ ಗುರು ಅಂಬಿಗೇಶ್ವರನೇ, ನಿಮ್ಮ ಪಾದಾರವಿಂದಗಳಿಗೆ ತ್ರಿಕಾಲ ಶರಣು ತಂದೆ. ನಮ್ಮನ್ನು ಈ ದೈವದ ಭಕ್ತರನ್ನು ಕಾಯಬೇಕು ನೀನು ಇನ್ನು ಮುಂದೆ. ಏ ಶಂಭೋ, ಏ ಶಂಕರ, ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ್ಯ ಸಂಪನ್ನರಾದಂತ ಸದ್ಭಕ್ತ ಶರಣ ಮತ್ತು ಶರಣಿಯರೆಲ್ಲರೂ ಅತ್ತಿತ್ತ ಕಡೆ ಚಿತ್ತಗೊಡದೆ ಇತ್ತ ಕಡೆ ಬಹು ಶಾಂತಿಯಿಂದ ಕೇಳಬೇಕು. ನಮಗೆ ಮತ್ತು ನಿಮಗೆಲ್ಲರಿಗೆ ಗುರುವಾದಂತ ಶ್ರೀ ಗುರು ಅಂಬಿಗೇಶ್ವರನನ್ನು ಇದೇ ಈ ಊರಿನ ದೈವದ ಭಕ್ತರೆಲ್ಲ ಒಂದುಗೂಡಿಕೊಂಡು ಆತನನ್ನು ಪರೀಕ್ಷೆ ಮಾಡಬೇಕೆಂದುಕೊಂಡು ಆತನು ಈ ತ್ರಿವಿಧ ಗದ್ದಿಗೆಯ ಮೇಲೆ ಕುಳಿತಿರುವ ಸಮಯದು ಹಾಗೂ ಪೂರ್ವ ದಿಕ್ಕಿನಿಂದ ಒಬ್ಬ ಬಾಲಕನು ಬಂದು ಕೇಳುತ್ತಾನೆ, ಏ ಅಪ್ಪ ಗುರುವರ್ಯ, ನೀನು ಒಳನೋಟಕ್ಕೆ ಸಿಹಿ, ಆದರೆ ಈ ದೈವದ ಭಕ್ತರೆಲ್ಲರೂ ಕೇಳುತ್ತಾರೆ, ಹೊರನೋಟಕ್ಕೆ ಹೇಗೆ ಕಾಣುವಿ ತಂದೆ ಎಂದು ಕೇಳುತ್ತಾರೆ. ಆ ಕೂಡಲೇ ನಮ್ಮ ಅಂಬಿಗೇಶ್ವರ, ಏ ಬಾಲಕ, ಹಾಗೂ ತನ್ನ ಜೋಳಿಗೆಯಲ್ಲಿದ್ದಂತ ಉತ್ತುತ್ತಿಯನ್ನು ತುಂಬಿಕೊಡುತ್ತಾನೆ. ಆ ಕೂಡಲೇ ಆ ಬಾಲಕ, ಏ ಅಂಬಿಗೇಶ್ವರ ಸ್ವಾಮಿ, ನನಗೆ ಉತ್ತುತ್ತೆ ಏತಕ್ಕಾಗಿ ಕೊಟ್ಟಿರುವೆ ತಂದೆ ಎಂದು ಕೇಳುತ್ತಾನೆ. ಆ ಕೂಡಲೇ ಈ ನಮ್ಮ ಗುರುವಾದಂತ ಅಂಬಿಗೇಶ್ವರ ಸ್ವಾಮಿಯು, ಏ ಬಾಲಕ, ಒಳಗಿರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಎಂಬ ಬೀಜವನ್ನು ಬಿಸಾಕು, ಹೊರಗಿರುವ ಅಮೃತವನ್ನು ನೀನು ಸವಿ, ನಾನು ಅಮೃತಮಯನಾಗಿದ್ದೇನೆ ಎಂದು ಹೇಳುತ್ತಾನೆ. ಅಲ್ಲಿಗೆ ಈ ಜನರು ಬಿಡಲಿಲ್ಲ. ಏ ಅಪ್ಪ ಗುರುವರ್ಯ, ಪಶ್ಚಿಮ ದಿಕ್ಕಿನಿಂದ ಒಬ್ಬ ಬಾಲಕಿಯು ಬರುತ್ತಾಳೆ. ಏ ಗುರುವರ್ಯ, ನೀನು ಹೊರನೋಟಕ್ಕೆ ಸಿಹಿ, ಆದರೆ ಈ ಭಕ್ತರು ಕೇಳುತ್ತಾರೆ, ಒಳನೋಟಕ್ಕೆ ಹೇಗೆ ಕಾಣುವೆ ತಂದೆ ಎಂದು ಕೇಳುತ್ತಾಳೆ. ಆ ಕೂಡಲೇ ಅಲ್ಲೇ ಇದ್ದಂತ ಬಾಳೆಹಣ್ಣನ್ನು ತುಂಬಿ ಕಳಿಸುತ್ತಾನೆ. ಈ ಬಾಳೆಹಣ್ಣು ಏತಕ್ಕಾಗಿ ತುಂಬಿರುವೆ ತಂದೆ ಎಂದು ಕೇಳಿದರೆ, ಏ ದೇವಿ, ಎಲ್ಲವೋ ಬಾಲಕಿ, ಹೊರಗಿರುವ ದುರ್ಬುದ್ಧಿ, ದುರಹಂಕಾರ, ದುರ್ಚಟವೆಂಬ ಸಿಪ್ಪೆಯನ್ನು ಬಿಸಾಕು, ಒಳಗಿರುವ ಅಮೃತವನ್ನು ನೀನು ಸವಿ, ನಾನು ಅಮೃತಮಯನಾಗಿದ್ದೇನೆ ಎಂದು ಹೇಳುತ್ತಾನೆ. ಅಲ್ಲಿಗೆ ಈ ಭಕ್ತರು ಬಿಡಲಿಲ್ಲ.
ಏ ಅಪ್ಪ ಗುರುವರ್ಯ, ಹಾಗೂ ಉತ್ತರ ದಿಕ್ಕಿನಿಂದ ಒಬ್ಬ ಮುಪ್ಪಾದ ಮುದುಕನು ಬರುತ್ತಾನೆ. ನಿಮ್ಮ ಪಾದಾರವಿಂದಗಳಿಗೆ ಶ್ರೇಯ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ. ಏ ಅಪ್ಪ ಗುರುವರ್ಯ, ನೀನು ಒಳನೋಟಕ್ಕೂ ಸಿಹಿ, ಹೊರನೋಟಕ್ಕೂ ಸಿಹಿ. ಆದರೆ ಈ ದೈವದ ಭಕ್ತರೆಲ್ಲ ಕೇಳುತ್ತಾರೆ, ಮಧ್ಯಮ ನೋಟಕ್ಕೆ ಹೇಗೆ ಕಾಣುವಿ ತಂದೆ ಎಂದು ಕೇಳುತ್ತಾರೆ. ಆ ಕೂಡಲೇ ನಮ್ಮ ಅಮ್ಮಿಗೇಶ್ವರ ಸ್ವಾಮಿಯು ಅಲ್ಲೇ ಇದ್ದಂತ ಮಾವಿನ ಹಣ್ಣನ್ನು ತುಂಬಿ ಕಳಿಸುತ್ತಾನೆ. ಏ ಅಪ್ಪ ಗುರುವರ್ಯ, ನನಗೆ ಮಾವಿನ ಹಣ್ಣು ಏತಕ್ಕಾಗಿ ತುಂಬಿರುವೆ ಎಂದು ಕೇಳಲು ಆ ಕೂಡಲೇ ಒಳಗಿರುವ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರವೆಂಬ ಗೊಟ್ಟವನ್ನು ಬಿಸಾಕು, ಹೊರಗಿರುವ ದುರ್ಬುದ್ಧಿ ದುರಹಂಕಾರ ದುರ್ಚಟವೆಂಬ ಸಿಪ್ಪೆಯನ್ನು ಬಿಸಾಡು, ಮಧ್ಯದಲ್ಲಿರುವ ಅಮೃತವನ್ನು ನೀನು ಸವಿ, ನಾನು ಅಮೃತಮಯನಾಗಿದ್ದೇನೆ ಎಂದು ಹೇಳುತ್ತಾನೆ. ಆ ಕೂಡಲೇ ಅದೇ ಉತ್ತರ ದಿಕ್ಕಿಗೆ ಉಗೆ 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 ಎಂದು ಪ್ರಯಾಣ ಬೆಳೆಸುತ್ತಾನೆ. ಅಲ್ಲಿಗೆ ಈ ಜನರು ಬಿಡಲಿಲ್ಲ. ಹಾಗೂ ದಕ್ಷಿಣ ದಿಕ್ಕಿನಿಂದ ತನ್ನ ಎತ್ತ ತಾಯಿಯಾದಂತಹ ಪಾರ್ವತಾ ದೇವಿಯು ತನ್ನ ಮಗನನ್ನು ಪರೀಕ್ಷೆ ಮಾಡಬೇಕೆಂದುಕೊಂಡು ಹಾಗೂ ಮುಪ್ಪಾದ ಮುದುಕಿಯ ವೇಷದಲ್ಲಿ ಬಂದು, ಕೆಲವು ಬಾಲಕ, ನೀನು ಒಳನೋಟಕ್ಕೂ ಸಿಹಿ, ಹೊರನೋಟಕ್ಕೂ ಸಿಹಿ, ಮಧ್ಯಮ ನೋಟಕ್ಕೂ ಸಿಹಿ, ಅದೇ ಸಂಪೂರ್ಣವಾಗಿ ಹೇಗೆ ಕಾಣುವಿ ತಂದೆ ಎಂದು ಕೇಳುತ್ತಾಳೆ. ಆ ಕೂಡಲೇ ಗುರುವರ್ಯ, ಏ ಅಮ್ಮ, ನೀನು ನಿನ್ನ ಮಗನನ್ನೇ ಪರೀಕ್ಷೆ ಮಾಡಲು ಬಂದಿರುವೆಯಾ? ಆ ಕೂಡಲೇ ಆ ತಾಯಿಯ ಪಾದಕ್ಕೆ ಎರಗಿ ಶಿರ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಶಿರ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಏ ಅಮ್ಮ ತಗೋ, ನೀನು ಈ ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡು ಹೋಗು. ನನಗೆ ಮೊದಲೇ ತಿಳಿದಿದೆ, ಈ ದೈವದ ಭಕ್ತರು ಹೇಗಿದ್ದರೂ ಸಹಿಸಲಾರರು. ಅದಕ್ಕಾಗಿ ನಾನು ಇದನ್ನು ಕಲ್ಲು ಸಕ್ಕರೆಯನ್ನು ಇಲ್ಲೇ ಇಟ್ಟಿರುವೆ. ನೀನು ಈ ಕಲ್ಲು ಸಕ್ಕರೆಯನ್ನು ಒಯ್ದು ತಾಯಿ ಎಂದು ಹೇಳ್ತಾಳೆ. ಈ ಕಲ್ಲು ಸಕ್ಕರೆಯನ್ನು ತುಂಬಲು ಕಾರಣವೇನೆಂದು ಕೇಳಿದರೆ, ಈ ದೈವದ ಭಕ್ತರು ಹೇಗಿದ್ದರೂ ಸಹಿಸಲಾರರು. ಏ ಶಂಭು, ಆ ಕಲ್ಲ ಸಕ್ಕರೆಯನ್ನು ಎತ್ತ ಕಡೆಯಿಂದ ಕಚ್ಚಿ ತಿಂದರು, ಎತ್ತ ಕಡೆಯಿಂದ ಕಡಿದು ಕಡಿದು ತಿಂದರು, ನಾನು ಅಮೃತಮಯನಾಗಿದ್ದೇನೆ ಎಂದು ಹೇಳಿ ಕಳಿಸುತ್ತಾನೆ. ಆ ಕೂಡಲೇ ಪಾರ್ವತಾ ದೇವಿಯು ಪ್ರತ್ಯಕ್ಷಳಾಗಿ, ಏ ಅಮ್ಮಿಗೇಶ್ವರ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎನ್ನುವ ಶತದ್ರೋಹಿಗಳಿಗೆ ನೀನೇ ಗಂಡ, ಭದ್ರಕಾಳಿಯ ಮನೋಹರ, ಪರಶಿವನ ಮೋಹದ ಕುಮಾರ, ಮರೆವಕ್ಕ ಭಕ್ತರ ಮೇಲೆ ಬಹುವಂತ ಕರುಣ. ಹಾಗೂ ಕದನಕ್ಕೆ ಕಂಠೀರ, ಕದನಕ್ಕೆ ಸಂಹಾರ, ದಕ್ಷಿಣ ದ್ವಾರ ಸಂಹಾರ, ರಣಾಗ್ರದೋಳ್ ಈತನನ್ನು ನೋಡಿಬಿಟ್ಟರೆ ನಮಗೆಲ್ಲ ಬಹು ಭಯಂಕರ. ಏ ಶಂಭು, ಹಾಗೂ ಈ ಕಣ್ಣುಗಳು ಬಿಟ್ಟರೆ ಜನನ, ಈ ಕಣ್ಣುಗಳು ಬಿಟ್ಟರೆ ಜನನ, ಈ ಕಣ್ಣುಗಳು ಮುಚ್ಚಿದರೆ ಮರಣ, ಕಣ್ಣುಗಳು ಮುಚ್ಚಿದರೆ ಮರಣ, ಕಣ್ಣುಗಳು ಮುಚ್ಚಿದರೆ ಮರಣ, ರೆಪ್ಪೆಗಳಾಡಿದರೆ ಜೀವನ, ರೆಪ್ಪೆಗಳಾಡಿದರೆ ಜೀವನ. ಇಂತಪ್ಪ ಈ ಜೀವನದಲ್ಲಿ ಹಾಗೂ ಈ ವಸ್ತು ಹೋಗುವ ಮುನ್ನ.